ಸೊ ಭಾಳ ಜನರದ ಕ್ವಶನ್, ಅತಿ ಕಡಿಮೆ ಬೆಲೆಯಲ್ಲಿ ಹೆಂಗೆ ನಾವು ದುಬೈದಿಂದ ಇಂಡಿಯಾಕ್ಕೆ ಹೋಗ್ಬೋದು ಅಂಥೇಳಿ. ಸೊ ಇವತ್ತು ಆದಷ್ಟು ಕಡಿಮೆ ಅಂದ್ರೆ ಐದೇ ಐದು ಸಾವಿರ ರೂಪಾಯಿದಲ್ಲಿ ನಾನು ದುಬೈದಿಂದ ಇಂಡಿಯಾಕ್ಕೆ ಹೆಂಗೆ ಬರಾಕತ್ತೀನಿ ಅನ್ನೋದನ್ನ ಹೇಳ್ತೀನಿ. ಟಿಕೆಟ್ ಎಲ್ಲಿ ಪರ್ಚೇಸ್ ಮಾಡಿದೆ, ಯಾವ ಥರ ಟಿಕೆಟ್ನ ಬುಕ್ ಮಾಡಿದೆ, ಖರ್ಚು ಎಷ್ಟಾಯಿತು, ಎಷ್ಟು ದಿನದ ಮುಂಚೆನೇ ಬುಕ್ ಮಾಡಿದ್ದೆ ಈ ಟಿಕೆಟ್ನ, ಯಾವ ಸೀಸನಲ್ಲಿ ಬಂದರೆ ಕಡಿಮೆ ಆಗ್ತದೆ, ಈ ಥರ ಹಲವಾರು ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ನಿಮ್ಗೆ ಒನ್ ಸ್ಟೆಪ್ ಸೊಲ್ಯೂಷನ್ ಅಂತ ಅನ್ಕೋಬೋದು, ಉತ್ತರ ಸಿಗ್ತೈತಿ. ಸೊ ನಂದು ಏರ್ಪೋರ್ಟ್ ಬಂತು, ಇಳಿಯಾಕತ್ತೀನಿ. ಇದು Sharjah ಏರ್ಪೋರ್ಟ. ಫಸ್ಟ್ ಹೇಳ್ಬಿಡ್ತೀನಿ, ದುಬೈ ಅಂದ ತಕ್ಷಣ ದುಬೈ ಇಂಡಿಯನ್ ಏನಂತಾರೆ D X P Dubai airport ಅಲ್ಲ, ಇದು Sharjah ಎಸ್ ಎಚ್ ಇ ಅಂತಲೇ ಐತೆ ಕೋಡು. ಸೊ ಏರ್ಪೋರ್ಟ್ ಒಳಗೆ ಎಂಟ್ರ್ ಆದ ತಕ್ಷಣವೇ ನಿಮ್ಗೆ ಚೆಕ್ ಇನ್ ಕೌಂಟರ್ ಸಿಗ್ತಾವೆ ಇಲ್ಲಿ, ಸೆಲ್ಫ್ ಚೆಕ್ ಇನ್ ಕೌಂಟರ್ದು. ಅಂದ್ರೆ ನೀವೇ ಲಗೇಜ್ ಎಷ್ಟು ಕೆ ಜಿ ಐತೆ ಅಂತೇಳಿ ಅಲ್ಲಿಟ್ಟು ವೇಟ್ ಮಾಡಿ ಅದ್ರದ್ದು ಟ್ಯಾಗ್ನು ನಿಮ್ಮ ಬ್ಯಾಗಿಗೆ ನೀವೇ ಕಟ್ಟಿ ಅದನ್ನು ಒಳಗೆ ಬಿಟ್ಬಿಡುತ್ತಂತಾನೆ. ಇಲ್ಲ ಅಂದ್ರೆ ಆ್ಯಸ್ ಯೂಶ್ವಲ್ ಕ್ಯೂನಾಗ ನಿಂದಿರ್ಬೇಕು.
ಸೊ ಇಲ್ಲಿ ಸೆಲ್ಫ್ ಚೆಕ್ ಇನ್ ಐತಿ. ಸೆಲ್ಫ್ ಚೆಕ್ ಇನ್ ಅಂದ್ರೆ ನೀವೇ ಚೆಕ್ ಇನ್ ಮಾಡ್ಬೋದು, ನಿಮ್ಮ ಲಗೇಜ್ನ ನೀವೇ ಇಲ್ಲಿ ತೊಗೊಂಡೋಗಿ ಇಡ್ಬೋದು ಇಲ್ಲಿ.
ನನಗಂತೂ ಅದು ಗೊತ್ತಾಗಿಲ್ಲ, ಸುಮ್ಮನೆ ಲಗೇಜ್ ರಿಸ್ಕ್ ಯಾಕೆ, ಅದಕ್ಕೆ ನಮ್ದು ಇಲ್ಲಿ ಕೌಂಟ್ರ್ ಐತೆ ನೋಡ್ರಿ, ಏರ್ ಅರೇಬಿಯಾ ಅಂತೇಳಿ. ಸೊ ಇವತ್ತು ನಾನು ಏರ್ ಅರೇಬಿಯಾ ಫ್ಲೈಟ್ನಾಗ ಹೊಂಟೀನಿ. ಇಲ್ಲಿ ನಾವು ಈ ಥರ ನಿಂತು ಚೆಕ್ ಇನ್ ಆಗಬೇಕು. ಅಂದರೆ ಯೂಶ್ವಲಿ ಒಂದು ಬೋರ್ಡಿಂಗ್ ಪಾಸ್ ಅಂತ ಕೊಡ್ತಾರೆ. ಈಗ ನಾನು ಬೋರ್ಡಿಂಗ್ ಪಾಸ್ ತೊಗೊಂಡಿನಿ. ಅಲ್ಲಿ ನಿಮ್ಮದು ಟಿಕೆಟ್ ತೋರಿಸೋದು, ಲಗೇಜ್ ಒಂದು ಕೊಡೋದು, ಆಮೇಲೆ ಈ ಥರದೊಂದು ಪಾಸ್ ಕೊಡ್ತಾರೆ, ಅದೇ ಬೋರ್ಡಿಂಗ್ ಪಾಸು. ಅದನ್ನ ತೊಗೊಂಡು ಕೇಸಿಂದ ನಾವು ಈ ಕಡೆ ಬಂದು ಬಿಡೋದು ಸೆಕ್ಯೂರಿಟಿ ಚೆಕ್ಕಿಗೆ. ಸೊ ನಂದು ಇದು ಸೆಕ್ಯೂರಿಟಿ ಚೆಕ್ಕು ಆಗೈತಿ. ದುಬೈದಾಗ ಒಂದು I mean ಶಾರ್ಜಾದಾಗ ಒಂದು ಬೆಸ್ಟ್ ಥಿಂಗ್ ಏನಂದ್ರೆ, ಇಲ್ಲಿ ಸೆಕ್ಯೂರಿಟಿ ಚೆಕ್ಕಿಗೆ ಅಥವಾ ಇಮಿಗ್ರೇಷನ್ಗೆ ನಾವು ಪಾಳೆ ಹಚ್ಚಿ ನಿಂದ್ರೋದು ಜಾಸ್ತಿ ಇರೋಂಗಿಲ್ಲ. ಸೆಲ್ಫ್ ಚೆಕ್ ಇನ್ ಆಮೇಲೆ ಸೆಲ್ಫ್ ಇಮಿಗ್ರೇಷನ್ ಈ ಥರದ್ದೆಲ್ಲ ಹೊಸ ಹೊಸ ಕಾನ್ಸೆಪ್ಟ್ ಅದಾವೆ. ಸೊ ಅದಕ್ಕಾಗಿ ನಾನು ಭಾಳ ಜಲ್ದಿ ಒಳಗೆ ಬಂದ್ಬಿಟ್ಟೀನಿ. ಸೊ ಈ ಫ್ಲೈಟ್ ಟಿಕೆಟ್ನ ನಾನು ಹೆಂಗೆ ಬುಕ್ ಮಾಡಿದೆ ಅಂದ್ರೆ, ಒಂದು ವೆಬ್ಸೈಟ್ ಐತಿ ಸ್ಕೈ ಸ್ಕ್ಯಾನರ್ ಅಂತೇಳಿ. ನೀವಲ್ಲಿ ನೀವು ಗೂಗಲ್ ಮಾಡ್ಬೋದು, ಸ್ಕೈ ಸ್ಕ್ಯಾನರ್ ಅಂತ ಟೈಪ್ ಮಾಡಿದ್ರೆ ಅಲ್ಲಿ ನಿಮ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಸೈಟ್ನ್ಯಾಗ ಎಷ್ಟು ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೈಟ್ನ್ಯಾಗ ಎಷ್ಟೆಷ್ಟು ರೇಟ್ ಐತಿ, ಎಷ್ಟು ನಡೆದೈತಿ ಅಂಥೇಳಿ ಎಲ್ಲ ಫುಲ್ ಡೀಟೇಲ್ ಬರ್ತೈತಿ. ಲೈಕ್ ಏರ್ ಅರೇಬಿಯಾದಾಗ ಎಷ್ಟೈತಿ, ಇಂಡಿಗೋದಾಗ ಎಷ್ಟೈತಿ, ಆಮೇಲೆ ಮತ್ತು ಯಾವ್ಯಾವ ಫ್ಲೈಟ್ ಅದಾವೆ, ಎಮಿರೇಟ್ಸ್ನಾಗ ಎಷ್ಟೈತಿ, ಕತಾರ್ದಾಗ ಎಷ್ಟೈತಿ, ಆ ಥರ ಫುಲ್ ಡೀಟೇಲ್ ಬಂದ್ಬಿಡ್ತೈತಿ ನಿಮಗೆ. ಯಾವ್ದಾರ ಎಷ್ಟೆಷ್ಟು ರೊಕ್ಕ, ಯಾವ್ದಾರ ಎಷ್ಟೆಷ್ಟು ಚಾರ್ಜ್ ಮಾಡಕತ್ತಾರ ಅಂಥೇಳಿ. ಸೊ ನಾನು ಇಲ್ಲಿ ಕಸ್ಟಮ್ಸು ಎಲ್ಲ ನಂದು ಚೆಕಿನ್ ಎಲ್ಲ ಮುಗಿದ್ಮ್ಯಾಗ ಇಲ್ಲಿ ಡ್ಯೂಟಿ ಫ್ರೀನಾಗ ತಿರ್ಗಾಡಕತ್ತಿದ್ದೆ. ಡ್ಯೂಟಿ ಫ್ರೀನಾಗ ಯೂಶ್ವಲಿ ಭಾಳಷ್ಟು ಐಟಮ್ಸ್ ಇಟ್ಟಿರ್ತಾರೆ. I mean liquor ಅದು ತೊಗೊಂಡು ಹೋಗೋರು ಅಥವಾ ಚಾಕ್ಲೇಟ್ಸು ಅದೆಲ್ಲ ಸ್ವಲ್ಪ ಅವೆಲ್ಲ ಕಾಸ್ಟ್ಲಿ ಇರ್ತಾವೆ. ಬಟ್ ಈ ಎಣ್ಣೆ ಇರ್ತಾವಲ್ಲ, ಎಣ್ಣೆ ಬಾಟಲ್ಗಳು, ಅವು ಸ್ವಲ್ಪ ಕಡಿಮೆ ಇರ್ತಾವೆ. ನಾನು ಟ್ರೈ ಮಾಡಿದೆ ಒಳಗೆ ಹೋಗಿ ಏನರ ವೀಡಿಯೋ ಮಾಡ್ಬೋದೇನೋ ಅಂಥೇಳಿ. ಅಣ್ಣ ಒಬ್ಬ ಓಡಿ ಬಂದ, ವೀಡಿಯೋ ಮಾಡೋಂಗಿಲ್ಲ ಅಂಥೇಳಿ. ಸೊ ಅದಕ್ಕೆ ಕ್ಲೋಸ್ ಮಾಡಿದೆ. ಸೊ ನಾನು ನೋಡ್ರಿ ಈಗ ಡ್ಯೂಟಿ ಫ್ರೀಯಿಂದ ಕಂಪ್ಲೀಟ್ ಹೊರಗೆ ಬಂದೀನಿ. ನಾನು ಏನು ನೋಡತ್ತಿರಲ್ಲ, ಅದು ಶಾರ್ಜಾ ಡ್ಯೂಟಿ ಫ್ರೀ. ಇಲ್ಲೇ ನಮಗೆ ಎಣ್ಣೆ ಸ್ವಲ್ಪ ಸಸ್ತ ಸಿಗ್ತೈತಿ. ಸೊ ಡ್ಯೂಟಿ ಫ್ರೀ ಮುಗಿದ ತಕ್ಷಣ ನಮ್ಮ ಬೋರ್ಡಿಂಗ್ ಪಾಸ್ನಾಗ ಒಂದು ಫ್ಲೈಟ್ ಟಿಕೆಟ್ ನಂಬರ್ ಇರ್ತೈತಿ. ಆ ನಂಬರ್ ನೋಡ್ಕೊಂಡು ನಾವು ಆ ನಂಬರ್ ಎಲ್ಲಿ ಐತಲ್ಲ ಆ ನಂಬರ್ ಬೋರ್ಡ್ ಹತ್ರ ಹೋಗಬೇಕು. ಸೊ ಅಲ್ಲಿಂದ ನಮಗೆ ಫ್ಲೈಟ್, ನಮ್ಮ ಫ್ಲೈಟ್, ನಾವು ಹೋಗೋ ಫ್ಲೈಟ ಸಿಗ್ತೈತಿ. ಈ ಈ ಇದೆಲ್ಲ ಪ್ರೊಸೆಸ್ಸಿಗೆ ಮಾಡಿ ಮುಗ್ಸಾಕ ನಮಗೆ ಇಂಟರ್ನ್ಯಾಷ್ನಲ್ ಏರ್ಪೋರ್ಟ್ನಾಗಿರುವಂಥ ಇಂಟರ್ನ್ಯಾಷ್ನಲ್ ಫ್ಲೈಟ್ಸ್ ಅವ್ರು ಏನು ಹೇಳ್ತಾರೆ, ಮಿನಿಮಮ್ ನೀವು ಫೋರ್ ಅವರ್ಸ್ ಮುಂಚೆನೇ ಬರಬೇಕು ಅಂತ ಹೇಳ್ತಾರೆ. ನಾವು ಅಕಸ್ಮಾತ್ ಫೋರ್ ಅವರ್ಸ್ ಮುಂಚೆ ಬಂದಿದ್ದಿಲ್ಲ ಅಂದ್ರೆ ಏನಾಗ್ತೈತಿ ಅಂದ್ರೆ, ಅಲ್ಲಿ ಸ್ಟಾರ್ಟಿಂಗ್ ಎಂಟ್ರಿಗೆ ನಾವೇನು ಎಂಟ್ರಿ ಆದಿವಲ್ಲ ಅಲ್ಲೇ ನಮಗೆ ಬಿಡೋಂಗಿಲ್ಲ. Like three three to two hours ಇತ್ತಂತಿಕೊ ನಮ್ಮ ಹತ್ರ ಬರೋ ಟೈಮ್, ಅವ್ರು ನಮ್ಗೆ ಬಿಡೋಂಗಿಲ್ಲ. ಯಾಕಂದ್ರೆ ಇಷ್ಟೆಲ್ಲ ಪ್ರೋಸೆಸ್ ಮುಗಿಸಿ ನಾವು ಒಳಗೆ ಹೋಗೋದ್ರಾಗ ಫ್ಲೈಟ ಟೇಕ್ ಆಫೇ ಆಗಿರ್ತೈತಿ. ಸೊ ಅದಕ್ಕೆ ಅವ್ರು ಅಲ್ಲೇ ಸ್ಟಾರ್ಟಿಂಗಿಂದನೇ ನಮ್ಮನ್ನು ಬಿಡೋಂಗಿಲ್ಲ, ಅಲ್ಲೇ ಬ್ಲಾಕ್ ಮಾಡಿಬಿಡ್ತಾರೆ. ಸೊ ಅದಕ್ಕೆ ಆದಷ್ಟು ನಾಲ್ಕು ಅವರ್ ಜಲ್ದಿನೇ ಬರ್ರಿ. ಡೊಮೆಸ್ಟಿಕ್ ಇನ್ನೂ ಕಡಿಮೆ ಇರ್ತೈತಿ, but international minimum four hours. So ನೀವು ಗೋಲ್ಡ್ ಐಫೋನ್ ಇದು ಏನಾರ ತೊಗೊಂಡಿದ್ರಿ ಅಂದ್ರೆ ಆ್ಯಸ್ ಅ ಟೂರಿಸ್ಟ್ ಅದರದ್ದು ರೊಕ್ಕ ನೀವು ಅಲ್ಲಿ ಪರ್ಚೇಸ್ ಮಾಡ್ಬೇಕಾದ್ರೆ ಫೈವ್ ಪರ್ಸೆಂಟ್ ವ್ಯಾಟ್ ಕಟ್ಟಿರ್ತೀರಿ. ಅದನ್ನು ಇಲ್ಲಿ ನೀವು ರೀಫಂಡ್ ಮಾಡ್ಕೋಬೋದು. ಅದರದ್ದು ಟಿಕೆಟ್ನ ಅದರದ್ದು ಬಿಲ್ನ ತೋರಿಸಿ, ಆ ಬಿಲ್ನ ಇಲ್ಲಿ ಕೌಂಟರ್ನಾಗ ತಂದು ತೋರಿಸಿದ್ರಿ ಅಂದ್ರೆ ಅವ್ರು ನಿಮ್ಗೆ ಅದು ಎಷ್ಟು ಪರ್ಸೆಂಟ್, ಫೈವ್ ಪರ್ಸೆಂಟ್ ಇರ್ತೈತಿ ಯೂಶ್ವಲಿ, ಅದ್ರದ್ದು ರೀಫಂಡ್ ಅಮೌಂಟ್ ಎಷ್ಟು ಆಗ್ತೈತಿ ಆ ಅಮೌಂಟ್ನ ನಿಮ್ಗೆ ಇಂಡಿಯನ್ ರುಪೀಸ್ನಾಗ ಕೊಡೋಂಗಿಲ್ಲ, ಎ ಡಿದಾಗ ಕೊಡ್ತಾರೆ. ಈಗ ನೀವು ದುಬೈದಾಗ ಚೇಂಜ್ ಮಾಡ್ಕೊಳತ್ತಿರಲ್ಲ, ಅದಕ್ಕೆ ದಿರಮ್ಸ್ಲೇ ಕೊಡ್ತಾರೆ. ಎಷ್ಟು ದಿರಮ್ ಆಗ್ತೈತಿ ಅಂತ ಲೆಕ್ಕ ಹಾಕಿ ಅದರ ಅಮೌಂಟ್ನ ಕೊಡ್ತಾರೆ.
ಸೊ ಎಲ್ಲ ಮುಗಿಸಿ ನಾನು ಫ್ಲೈಟ್ನಾಗ ಬಂದು ಕೂತಿದ್ದೆ. ಪಕ್ಕದಾಗೆ ಇನ್ನೊಂದು ಏರ್ ಅರೇಬಿಯಾ ಫ್ಲೈಟ್ ಇತ್ತು. ಈ ಫ್ಲೈಟ್ ಟೇಕಾಫ್ ಆಗೋಕ್ಕಿಂತ ಮುಂಚೆ ಒಂದು ಎರಡು ಸಾರಿ ಅನೌನ್ಸ್ಮೆಂಟ್ ಮಾಡ್ತಾರೆ. ಲೈಕ್ ಪೈಲಟ್ ಅವನ ಬಗ್ಗೆ ಹೇಳ್ಕೊತಾನೆ, ಆಮೇಲೆ ಕ್ಯಾಬಿನ್ ಕ್ರೂಸು ಅದನ್ನು ಸೇಫ್ಟಿ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ. ಆಮೇಲೆ ಎಲ್ಲರೂ ಲಗೇಜ್ ಮ್ಯಾಲೆ ಇಟ್ಟಿರ್ತಾರೆ, ಅವನ್ನು ಮುಚ್ಚಿ ಜೈ ಜೈ ಹೊಡಿದು ಜೈ ಹೊಡಿದು ಅಂದ್ರೆ ಗೊತ್ತೈತಲ್ಲ, ಮನೆ ದೇವ್ರ ನೆನೆಸ್ಕೊಂಡು ವಿಮಾನ ಹಾರಿಸ್ಬಿಡ್ತಾರೆ ಇಬ್ಬರು ಪೈಲಟ್ಗಳು. ನಾವು ಕಣ್ಣು ಮುಚ್ಕೊಂಡು ಕೂತಿರ್ತೀವಿ. ಸೊ ಇದು ಏರ್ ಅರೇಬಿಯಾ ಶಾರ್ಜಾದಿಂದ ಬೆಂಗಳೂರು. ಸೊ ಟೋಟಲ್ ನನ್ನ ಖರ್ಚು ಎಷ್ಟು ಬಂದೈತೆ ಅಂದ್ರೆ ಜಸ್ಟ್ ಐದು ಸಾವಿರ ರೂಪಾಯಿ. ನಂಬಕ್ಕಾಗತ್ತಿಲ್ಲಲ್ಲ. ಈಗ ಇನ್ನೊಂದು ಇನ್ನೊಂದು ಎರಡು ಮೂರು ನಿಮಿಷದೊಳಗೆ ನಂದು ಲ್ಯಾಪ್ಟಾಪ್ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಐದು ಸಾವಿರ ನೀವು ನಂಬಲಿಲ್ಲ ಅಂದರೂ ತೋರಿಸಬೇಕು, ನೀವು ನಂಬಲ್ಲ ನನಗೆ ಗೊತ್ತೈತಿ. ಯಾಕಂದ್ರೆ ಭಾಳ ಜನ ನನಗೆ ಹೇಳಿದರು, ಏ ಐದು ಸಾವಿರ ಆಕೈತಿ, ಚಾನ್ಸೇ ಇಲ್ಲ, ಆಗಂಗಿಲ್ಲ ಅಂತೇಳಿ. ಬಟ್ ನಾನೀಗ ಬುಕ್ ಮಾಡಿ ಫ್ಲೈ ಮಾಡಾಕತ್ತೀನಿ ನೋಡ್ರಿ, ಬರೀ ಐದು ಸಾವಿರ ರೂಪಾಯಿದಾಗ. ಇನ್ನೂ ಫ್ಲೈಟ್ ಡಿಲೇ ಐತೆ ಅನ್ಸುತ್ತೆ, ಏನು ಲೇಟ್ ಐತೆ ಗೊತ್ತಿಲ್ಲ. ಬಟ್ ಒಯ್ದು ಮುಟ್ಸೋದಂತೂ ಕರೆಕ್ಟ್ ಟೈಮಿಗೆ ಮುಟ್ಟಿಸ್ತಾರ ಅನ್ನೋ ಭರವಸೆ ಐತಿ. ನೋಡೋಣಂತ, ಗೊತ್ತಾಗಂಗಿಲ್ಲ, ಹೇಳಕ್ಕೆ ಬರಲ್ಲ ಏನು. ಬಸ್ಸು ಸಣ್ಣ ಗಾಡಿ ಆದ್ರೆ ಹೆಂಗಾರೆ. ಆಮೇಲೆ ಇನ್ನೊಂದು ಇಲ್ಲಿ ಮೇಲೆ ಕಾಣತ್ತಲ್ಲ ಬಟನ್ಗಳು, ಆ ಬಟನ್ ಒತ್ತಿದ್ರೆ ಟೇಕಾಫ್ ಆದ್ಮ್ಯಾಗ ಮೇಲೆ ಹೋಗಿ ಒಂದು ಒಂದು ಹಂತಕ್ಕೆ ಹಾರದ ಮ್ಯಾಗ ಆ ಬಟನ್ ಒತ್ತಿದ್ರೆ ಈ ಕ್ಯಾಬಿನ್ ಕ್ರೂಸ್ ಇವರು ಗಗನ ಸಖಿಯರು ಏನಿರ್ತಾರಲ್ಲ ಅವ್ರು ಬರ್ತಾರೆ. ಅದು ಆ್ಯಕ್ಚುಲಿ ಒಂದು ಕಾಲಿಂಗ್ ಬೆಲ್ ಥರ, ನನಗೆ ಗೊತ್ತಿರಲಿಲ್ಲ, ಈಗ ಗೊತ್ತಾಗೈತಿ. ಆಮೇಲೆ ಎ ಸಿ ಇರ್ತೈತಿ, ಅಡ್ಜಸ್ಟ್ ಮಾಡ್ಕೋಬೋದು.
ನೋಡ್ರಿ, ಒಂದು ಸಣ್ಣ ಹುಡುಗ ಹೆಂಗೆ ನೋಡಾಕತ್ತೈತಿ. ಸೊ ನನ್ನ ಹಿಂದೆ ನೋಡ್ಬೋದು, ಸೇಫ್ಟಿ ಇನ್ಸ್ಟ್ರಕ್ಷನ್ ಕೊಡಾಕತ್ತಾರ.
Lost and found at desk. Thank you for your attention and we wish you a pleasant flight. يجب إطفاء جميع الهواتف المحمولة والأجهزة الإلكترونية أو إبقائها على وضعية الطيران، ويجب عدم تشغيل.
وإنا إلى ربنا لمنقلبون. اللهم إنا نسألك في سفرنا هذا البر والتقوى ومن العمل ما ترضى.
So flight almost ಜಾಸ್ತಿ ಖಾಲಿ ಐತಿ, ಯಾಕಂದ್ರೆ ಈ ತಿಂಗಳಲ್ಲಿ ಈಗೇನು ನಾವು ಹೊಂಟಿಲ್ಲ, ಈ ತಿಂಗಳನ್ನ ಯಾರೂ ಜಾಸ್ತಿ ಫ್ಲೈ ಮಾಡಲ್ಲ.
اللهم هون علينا سفرنا هذا واطو عنا بعده. اللهم أنت الصاحب في السفر والخليفة في الأهل.
ಯಾಕಂದ್ರೆ ಭಾಳ ಬಿಸಿಲು ಇರ್ತೈತಿ ದುಬೈನಾಗ, ಹಾಗಾಗಿ ಯಾರೂ ದುಬೈಗೆ ಬರೋಕೆ ಇಷ್ಟಪಡಲ್ಲ.
اللهم إني أعوذ بك من وعثاء السفر وكآبة المنظر.
ಸೊ ಟೇಕಾಫ್ ಆಗತೈತಿ. ಟೇಕಾಫ್ ಆಗೋಕ್ಕಿಂತ ಮುಂಚೆ ಭಾಳ ಸ್ಪೀಡಾಗಿ ಹೋಗ್ತೈತಿ ಫ್ಲೈಟ್ ಸ್ವಲ್ಪ ಹೊತ್ತು, ಆಮೇಲೆ ಪಟಕ್ಕಂತ ಮ್ಯಾಗ ಹೋಗ್ತೈತಿ. ಪಟಕ್ಕಂತಲ್ಲ, ಸಕಾಸ್ ಹೋಗ್ತೈತಿ. ಬಟ್ ನಾನು ಆಲ್ಮೋಸ್ಟ್ ಒಂದು ನಾಲ್ಕೈದು ಸರಿ ಫ್ಲೈಟ್ನಾಗ ತಿರ್ಗಾಡೀನಿ. ನಾಲ್ಕೈದಲ್ಲ, ಒಂದು ಆರು ಏಳು ಸರಿ ತಿರ್ಗಾಡೀನಿ. ಎವ್ರಿ ಟೈಮ್ ಹೋಗ್ಬೇಕಾದ್ರೂ ಅದು ವಿಂಡೋ ಸೀಟ್ ಒಂದು ಫಿಕ್ಸ್ ಬುಕ್ ಮಾಡಿರ್ತೀನಿ, ವಿಂಡೋ ಸೀಟ. ಫೈನಲಿ ಮ್ಯಾಗ ಹಾರ್ತು. ಇನ್ನು ಇನ್ನೊಂದು ಸ್ವಲ್ಪ ಮ್ಯಾಗ ಹೋಗ್ಬೇಕು, ಸ್ಟೇಬಲ್ ಆಗ್ಬೇಕು ವಿಮಾನ. ನನಗಂತೂ ನಿದ್ದೆ ಬರಾಕತ್ತಿತ್ತು, ಯಾಕಂದ್ರೆ ಇವು ಟೈಮ್ ಇಲ್ಲ, ಟೈಮು ಫ್ಲಾ ಫ್ಲೈಟ್ ಟೈಮಿಂಗು ನೈಟ್ ಇರ್ತಾವ. ನಾವು ನಿದ್ದೆ ಗಿದ್ದೆ ಎಲ್ಲ ಬಿಟ್ಟು ಕೇಸಿಂದ ಫ್ಲೈಟ್ನಾಗ ಕುಂದಿರ್ಬೇಕು. ಸೊ ಇಷ್ಟು ಕಡಿಮೆ ಇರ್ತೈತಿ, ಯಾಕಂದ್ರೆ ಈ ಸೀಸನ್ನಾಗ ಯಾರೂ ಬುಕ್ ಮಾಡಂಗಿಲ್ಲ. ಹಾಗಾಗಿ ನಿಮಗೆ ಫ್ಲೈಟ್ ಟಿಕೆಟ್ ಭಾಳ ಕಡಿಮೆ ಇರ್ತೈತಿ. ಯಾರಾದರೂ ಬರೋರಿದ್ರಿ ಅಂದ್ರೆ try to book on October November ಟೈಮ್ದಾಗ ಬುಕ್ ಮಾಡಿರಿ. ನವಂಬರ್ದಾಗೂ ಇನ್ನೂ ಜಾಸ್ತಿ ಆಗ್ತಿರ್ಬೋದು, ಅಕ್ಟೋಬರ್ದಾಗೂ ಆಗ್ತಿರ್ಬೋದು. ಅಕ್ಟೋಬರ್ ತನಕ ಕಡಿಮೆ ಇರ್ತೈತಿ ನನ್ನ ಪ್ರಕಾರ.
ಸೊ ಈಗ ಇಮಿಗ್ರೇಷನ್ ಕೌಂಟರ್ ದಂದು ಹೊರಗೆ ಬರತ್ತೀನಿ. ಇದು ನನ್ ಹಿಂದ್ ನೋಡಾತಿರಲ್ಲ, ಇದು ಇಮಿಗ್ರೇಷನ್ ಕೌಂಟರ್. ನೀವು ಬೇರೆ ಕಂಟ್ರಿಯಿಂದ ಬಂದ್ರೆ ಅಂದ್ರೆ ಈ ತರ ಕೌಂಟರ್ಸ್ ಅಲ್ಲಿ ಬಂದು ನಿಮ್ ಪಾಸ್ಪೋರ್ಟ್ ಮತ್ತು ಟಿಕೆಟ್ ಏನ್ ಬೋರ್ಡಿಂಗ್ ಪಾಸ್ ಇರ್ತೈತಿ, ಅದನ್ನ ತೋರಿಸ್ಬೇಕು. ಅವ್ರು ಆಸ್ ಯೂಶುವಲ್ ಅದಕ್ಕೆ ಒಂದ್ ಸೀಲ್ ಹೊಡ್ಕೇಶಿಂದ ನಿಮಗ ಹೊರಗ್ ಕಳಿಸ್ತಾರ. ಬಟ್ ದುಬೈದಾಗ ಹೆಂಗೈತೆ ಅಂದ್ರೆ ಇಲ್ಲಿ ಆ, ನೀವೇನು ಸೀಲ್ ಅದು ಹೊಡಿಯೋದೇನ್ ಜರೂರತ್ ಇಲ್ಲ. ಡೈರೆಕ್ಟ್ ಆಗಿ ನೀವು ಎಂಟ್ರಿ ಹೋಗೋದು, ಆ ರೆಟಿನಾ ಸ್ಕ್ಯಾನ್ ಮಾಡ್ತಾರ. ಬಟ್ ಇಲ್ಲಿ ಆ ತರ ಇಲ್ಲ. ಇಲ್ಲಿ ಹೆಂಗಂದ್ರ ಇನ್ನೂ ಓಲ್ಡ್ ಸಿಸ್ಟಮ್ ಐತಿ. ಬ್ಯಾಂಕ್ನಾಗ ಹೆಂಗ್ ಸೀಲ್ ಹೊಡಿತಾರ ಆ ತರ ಸೀಲ್ ಹೊಡಿ ಸಿಸ್ಟಮ್ ಐತಿ. ಆ, ಹಂಗೆ ಮೊದ್ಲು ನಾವು ಹಳೆ ಏರ್ಪೋರ್ಟಿಗೆ ಬರ್ತೀವಿ, ಈಗ ಹೊಸ ಏರ್ಪೋರ್ಟಿಗೆ ಬಂದಿವಿ. ಲೈಕ್ ಬೆಂಗಳೂರು ಹೊಸ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗೈತಿ, ಅಲ್ಲಿಗೆ ಬಂದಿವಿ. ಅದ್ರದ್ದು ಬಿದಿರ್ ಕಟ್ಟಿಗೆಗಳೆಲ್ಲ ನಿಮ್ ಕಣ್ಣಿಗೆ ಕಾಣ್ತಾ ಇರ್ಬೋದು ಆ ಕಡೆ ಈ ಕಡೆ. ಇವೆಲ್ಲ ಮುಗಿಸ್ಕೊಂಡ್ರೆ ನಾವು ಸೀದಾ ಡ್ಯೂಟಿ ಫ್ರೀ ಬರ್ತೀವಿ. ಇದು ಇಲ್ಲೆಲ್ಲ ಇಮಿಗ್ರೇಷನ್ ಕೌಂಟರ್ ಐತಿ. ಅದು ಮುಗಿದ್ಮ್ಯಾಗ ಈ ತರ ಬ್ಯಾಗೇಜ್ ಕೌಂಟರ್ ಇರ್ತದ, ಅಂದ್ರೆ ನಿಮ್ಮ ಲಗೇಜ್ ಕಲೆಕ್ಟ್ ಮಾಡ್ಕೋದಿರ್ತೈತಿ. ಸೊ ಹಲೋ, ಸೊ ಈ ತರ ಆ, ಬಂದ್ರೆ ಅಂದ್ರೆ ನಿಮ್ಗ ಡ್ಯೂಟಿ ಫ್ರೀ ಅಂತ ಕಾಣಿಸುತ್ತೆ. ಸ್ಕ್ಯಾನ್ ಮಾಡಿದ ತಕ್ಷಣ ಹಿಂಗೆ ನೀವು ಡ್ಯೂಟಿ ಫ್ರೀ ಬರ್ಬೋದು. ನೋಡ್ರಿ, ಇಲ್ಲಿ ಬಾಟ್ಲಿಗಳು ಅದಾವು, ಯಾರಿಗಾದ್ರೂ ಬೇಕಾದ್ರೆ ತಗೋಬಹುದು. ಎಲ್ಲಾ ತರದ ಎಲ್ಲಾ ಬ್ರಾಂಡೆಡ್ ಇಟ್ಟಾರ. ಸೊ ಎಲ್ಲಾ ಮುಗಿಸ್ಕೊಂಡು ಬಂದ್ರೆ ಅಂದ್ರೆ ಈ ತರ ಬೆಲ್ಟ್ಸ್ ಇರ್ತಾವು. ಈ ತರ ಬೆಲ್ಟ್ ಅಲ್ಲಿ ನೀವು ನಿಮ್ಮ ಸ್ಟಾರ್ಟಿಂಗ್ ಏನ್ ಹಾಕಿರ್ತಿರಲ್ಲ ಆ ಲಗೇಜ್ ನ ಇಲ್ಲಿ ತಗೋಬಹುದು.
ಅಂದ್ರ ಅಲ್ಲಿ ಹೇಳ್ತಿರ್ತಾರೆ ಯಾವ ಬೆಲ್ಟ್ನಾಗ ನಿಮ್ದು ಲಗೇಜ್ ಬರ್ತೈತೆ ಅಂತೇಳಿ. ಬಟ್ ಇದು ಬೆಲ್ಟ್ ಎಲ್ಲಾ ಕಡೆ ಕನೆಕ್ಟ್ ಇರ್ತೈತಿ, ಎಲ್ಲಾ ಕಡೆ ತಿರುಗ್ತಾ ಇರ್ತೈತಿ. ನೀವ್ ಯಾವ್ದೇ ಒಂದ್ ಬೆಲ್ಟಿಗೆ ಹೋಗಿ ನಿಂತ್ರು ನಿಮಗ ಆ, ನಿಮ್ಮ ಲಗೇಜ್ ಸಿಗೋ ಚಾನ್ಸಸ್ ಇರ್ತೈತಿ. ಬಟ್ ವೇಟ್ ಮಾಡ್ಬೇಕಾಗತ್ತಷ್ಟೇ. ಎಲ್ಲಿ ಲಗೇಜ್ ನಿಮ್ದು ಐತಿ ಅಂತ ನೀವು ವೇಟ್ ಮಾಡ್ಬೇಕು. ಇಲ್ಲ ಅಂದ್ರೆ ಎಲ್ಲಿ ಯಾವ ಬೆಲ್ಟಿಗೆ ನಿಮ್ಮ ಲಗೇಜ್ ಬರತೈತಿ ಅಂತ ನೀವು ಆ, ಮೊದ್ಲೇ ಗೊತ್ತು ಮಾಡ್ರಿ ಇಟ್ಕೊಂಡಿರ್ಬೇಕು.